ಆಕರ್ಷಕ ನಿರೂಪಣೆ ಬೇರೆ, ಆಕರ್ಷಕ ಜೊತೆಗೆ ಭಾಷೆಯ ಮಹತ್ವವನ್ನು ಮತ್ತೊಬ್ಬರಿಗೆ ತಲುಪಿಸುವಂಥ ಕೆಲಸ, ಸೂಕ್ಷ್ಮವಾದ ವಿಷಯಗಳನ್ನು ಆಕೆ ಕೆಲಸ ಮಾಡ್ತಾಯಿದ್ರು. ಈ ನನಗೆ ಗೊತ್ತಿರುವಾಗ ಇಡೀ ಭಾರತದಲ್ಲಿ ಒಂಬತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿ ಅತ್ಯಂತ ಹೆಚ್ಚು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಹಾಗೂ ಮುಖ್ಯಮಂತ್ರಿ, ಹೆಚ್ಚು ಜನ ಮುಖ್ಯಮಂತ್ರಿಗಳಿಗೆ ನಿರೂಪಣೆ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಅಪರ್ಣ ಮಾತ್ರ. ಎಲ್ಲಿವರೆಗೂ ಕನ್ನಡವನ್ನು ಶುದ್ಧ ಹೃದಯದಿಂದ ಜನ ಪ್ರೀತಿಸ್ತಾರೆ ಅಲ್ಲಿವರೆಗೂ ಅಪರ್ಣ ನಮ್ಮ ಜೊತೆ ಇರ್ತಾರೆ ಅಂತ ನನಗೆ ಬಲವಾದ ನಂಬಿಕೆ. ಕನ್ನಡದ ಜನಮಾನಸಕ್ಕೆ ಒಬ್ಬ ನಿರೂಪಕಿಯಾಗಿ ಕನ್ನಡದಲ್ಲಿ ಮೊದಲ ಬಾರಿಗೆ ಪ್ರಥಮವಾಗಿ ತನ್ನ ಅಸ್ತಿತ್ವವನ್ನು ಸ್ಥಾಪಿತಗೊಳಿಸಿದಂಥ ಹುಡುಗಿ ಇದ್ದರೆ ಅದು ಅಪರ್ಣ. ಅದಕ್ಕಾಗಿ ಅಪರ್ಣ ಬಗ್ಗೆ ಯಾವತ್ತಿಗೂ ಹೃದಯದಲ್ಲಿ ಒಂದು ದೊಡ್ಡದಾದ ಪ್ರೀತಿಯನ್ನು ಕಾಪಿಟ್ಕೊಂಡಿರಲೇಬೇಕು, ಅದು ಖಂಡಿತ ಆಗುತ್ತೆ. ಅಪರ್ಣ ನಮ್ಮೆಲ್ಲರಿಗೂ ತುಂಬ ಆಪ್ತರಾಗಿದ್ದರು, ಪ್ರೀತಿ ಕೊಡ್ತಾಯಿದ್ರು, ಸಂತೋಷ ಕೊಡ್ತಾಯಿದ್ರು, ನಗು ಕೊಡ್ತಾಯಿದ್ರು. ಅವರ ಧ್ವನಿಯೇ ಮಹತ್ವ, ಅವರ ಕಾಕುಗಳು, ಒತ್ತುಗಳು, ನಾವೇನು ಇಂಟರ್ನ್ಯಾಷನಲ್ ಮಾಡ್ಯುಲೇಷನ್ ಕರಿತೀವಲ್ಲ ಅದನ್ನೆಲ್ಲ ಚಂದವಾಗಿ ನೋಡ್ಬೋದು. ಯಾರು ತಪ್ಪು ಹೇಳಿದ್ರೆ ಸಾಹಿತ್ಯ ಅಲ್ಲಿ ಅದನ್ನು ಪೂರ್ಣವಾಗಿ ಸರಿ ಮಾಡ್ಕೊಳ್ಳದೆ ಶೂಟಿಂಗಲ್ಲಿ ಮುಂದೆ ಹೋಗಿದ್ದೇ ಇಲ್ಲ ಆಕೆ. ಕಡೆಯಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡೋಕೆ ಒಂದು ದಿವಸ ಮುಂದೆ ಹೋಗ್ತಾರಲ್ಲ, ಕರೆಕ್ಟಾಗಿ ಅರ್ಥವನ್ನು ವಾಕ್ಯವನ್ನು ಸ್ಫುಟವಾಗಿ ಎಚ್ಚರಿಕೆಯಿಂದ ಹೇಳೇ ಮುಂದಕ್ಕೆ ಹೋಗ್ತಾಯಿದ್ರು. ಶೂಟಿಂಗಿನ ಆ ದಿನಗಳು ತುಂಬ ಮಹತ್ವಪೂರ್ಣವಾದವು. ಆಕೆ ಮಾಡಿದಂಥ ಸಂದರ್ಶನಗಳು ಒಂದಕ್ಕಿಂತ ಒಂದು ಮಹತ್ವಪೂರ್ಣವಾದವು, ನಡೆಸ್ಕೊಟ್ಟ ಕಾರ್ಯಕ್ರಮಗಳು ಅತ್ಯಂತ ಅದ್ಭುತವಾದದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.